ಇಲ್ಲ. ಮನಸ್ಸಿಂದ ನಾವೇನೇನ ಮಾಡ್ತೀವಿ. ರೊಕ್ಕ ಇರಬೇಕು ಮನುಷ್ಯನಲ್ಲಿ, ಸೊಕ್ಕ ಇರಬಾರ್ದು. ಯಾರ್ಯಾರು ಇಲ್ಲಿ ಮಠದ ಕಡೆ ಬರೋದಿಲ್ಲ ಇಂಥ ಕಾರ್ಯಕ್ರಮದಲ್ಲಿ, ಯಾರ್ಯಾರು ಮಠದ ಮೇಲೆ ಭಕ್ತಿ ಇಲ್ಲ, ಮಾ ಸಾಧು ಸಂತರ ಮೇಲೆ ಯಾರ್ಯಾರು ಪ್ರೇಮ ಇಲ್ಲ, ಅವರೆಲ್ಲ ರೊಕ್ಕದಾಗ ಮುಳುಗ್ಯಾರ. ರೊಕ್ಕ ರೊಕ್ಕ ಐತೆ ಅಂದ್ಮೇಲೆ ಸೊಕ್ಕ ಐತೆ ಅಂತ ತಿಳ್ಕೊಬೇಕು. ಸೊಕ್ಕ ಇತ್ತಂದ್ರೆ ಅದು ಬರ್ಸಿಕೊಡೋದಿಲ್ಲ, ಅದು ಬರ್ಸಿಕೊಡ್ತದ? ಬರೇ ನಿಂದ ಟೀಕಾ ಟಿಪ್ಪಣಿಗಳನ್ನು ಮಾಡಿಕೊಂಡು ಬರೇ ಮಾತಾಡಬಾರದು. ಬಹಳ ಬಹಳ ಬಿರ್ಸಾಕೋ ಮಾತು ನಮ್ಮ ಮನೆಗೆ ಒಬ್ಬೊಬ್ರು ನೀವು ಬಂದು ಕೂತ್ಕೊಂಡ್ರೆ ಇಲ್ಲಿ ಜಾಗ ಸಾಲೋದಿಲ್ಲ. ಏನ್ ರೋಗ ಬಂದದ ನಿಮ್ಗೆ, ಏನ್ ಬ್ಯಾನಿ ಬಂದದ? ದೊಡ್ಡ ಆಸ್ಪತ್ರೆ ಇದು, ಜನರಲ್ ವಾರ್ಡ್, ಸ್ಪೆಷಲ್ ವಾರ್ಡ್. ಆ ಬಂದ ತಕ್ಷಣ ನಿಮ್ಮ ಭಾವ ಬಂಧನ ದೂರ ಆಗ್ತದೆ. ನೀವು ಕೊಡುವಷ್ಟು ಕೊಟ್ಟು ಹಿಂದಕ್ಕೆ ಸರಿದು ಮನ್ಯಾಗ ಕೂತ್ಕೊಳ್ತೀರಿ, ಎಲ್ಲೆಲ್ಲ ಕೂತ್ಕೊಳ್ತೀರಿ. ಆ ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ? ನಿನ್ನ ನಿಜವನ್ನು ನೀನು ಅರಿಯದೆ ಮನುಜ, ಪಡೆಯುವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು, ಕೆಡುವ ಕಾಯದ ಮೋಹವನ್ನು ಮಾನೇ ಮನುಜ. ಎಂದಾದರೂ ಒಂದು ದಿವಸ ಕೆಟ್ಟು ಹೋಗುವ ಈ ಶರೀರವನ್ನ ನಂಬಿದಿ, ಎಂದಾದರೂ ಒಂದು ದಿವಸ ಬಿಟ್ಟು ಹೋಗುವ ಬಂಧು ಬಾಂಧವರನ್ನ ನಂಬಿದಿ, ಸಂಪತ್ತನ್ನ ನಂಬಿದಿ, ಮನೆಯನ್ನು ಕಟ್ಟಿಸಿದಿ, ಮನ್ಯಾಗ ಕುಂತಿದಿ, ಮನೆ ಬಿಟ್ಟು ಬರುವಲ್ಲಿ ಹೊರಗೆ ಅಲ್ಲಿ ಅಲ್ಲೇ ಮನ್ಯಾಗನ ನೀ ಕಟ್ಟಿಸಿದ ಮನ್ಯಾಗ ಕೂತಿರ್ತೈತಿ, ಅದು ಹೊರಗೆ ಬರೋದಲ್ಲಿ ಇದು ನನ್ನ ಮನೆ ನನ್ನ ಮನೆ ಅಂತ ಅದು ಅಂತಿರ್ತೈತಿ. ನೀನು ನನ್ನ ಮನೆ ನನ್ನ ಮನೆ ಅಂತ ನೀ ಅಂತ. ಅದು ನಾಲ್ಕು ಕಾಲಿನ ಹಲ್ಲಿ, ನೀನು ಎರಡು ಕಾಲಿನ ಹಲ್ಲಿ, ಹೌದಿಲ್ಲ? ಹಲ್ಲಿಯಾಗಿ ಹುಟ್ಟತಾನಂತ ಅಂತ ಮನುಷ್ಯ ಹಲ್ಲಿಯಾಗಿ ಹುಟ್ಟತಾನಂತ ಮುಂದ ಹಲ್ಲಿಯಾಗಿ ಅದ ಮನೆಯಾಗ ಇರ್ತಾನ, ಹೊರಗೆ ಬರೋದಿಲ್ಲ. ಏನು ಕಪ್ಪಿ ಏನ್ ಮಾಡ್ತೈತಿ? ಕಪ್ಪಿ ಗೊತ್ತಾ? ಕಪ್ಪಿ ಯಾಕೆ ಆಗಿ ಹುಟ್ಟತೈತಿ ಗೊತ್ತಾ? ಮನುಷ್ಯ ಆಗಿ ಹುಟ್ಟಿದ್ದ ಅದು, ಮನುಷ್ಯನ ಕಪ್ಪಿ ಆಗಿ ಹುಟ್ಟಿದ್ದ. ಯಾಕೆ ಹುಟ್ಟ್ಯಾನಂದ್ರೆ ರೊಕ್ಕ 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 ನಂಬ್ಯಾನ, ಟ್ರಿಜುರಿ ನಂಬ್ಯಾನ, ಕಿಲಿಕಾಯಿ ನಂಬ್ಯಾನ. ಅದಕ್ಕೆ ಅವ ಮುಂದಿನ ಜನ್ಮದ ಸತ್ ಸೆಟಲ್ ಹೋದ ಮೇಲೆ ಕಪ್ಪಿ ಆಗಿ ಹುಟ್ಟತಾನಂತ ನೋಡು. ಅಲ್ಲಿನೂ ಕೂಡ ಯಾವ್ದಾರ ಒಂದು ಕೆರೆಯಾಗ ಹೊಳೆಯಾಗ ಹಳದಾಗ ಇದ್ಕೊಂಡು ಪರ್ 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 ಅಂತ ರೊಕ್ಕ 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 ಅಂತ. ಯಾಕಂತಂದ್ರೆ ಕಿವಿ ಕೊಟ್ಟು ಕೇಳ್ರಿ ನೀವು ಬೇಕಾದ್ರೆ, ರೊಕ್ಕ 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 ಅಂತಿದ್ರು. ಏನು ಯಾಕೆ ನಾಯಿ ಹೋಗ್ತಾನ? ಯಾಕಂದ್ರೆ ಯಾಕೆ ಮನೆಯಲ್ಲ ಕೆಬರ ಕೆಬರ ನೋಡಿ, ಇಲ್ಲಿ ಮಠನೆಲ್ಲ ಕೆಬರಿ ಹಾಕೈತಿ, ಒಳಗೆ ಲಾರಿ ಮಣ್ಣು ಬಿದ್ದೈತಿ. ಒಬ್ಬರ ಎತ್ತಿ ಹಾಕಿರಿ ಹೊರಗೆ ಮಠ ಬೀಳಕತ್ತೈತಿ.
ಎಲ್ಲೆಲ್ಲಿ ಹೋಗುದು ಹೋಗಿರ್ತಾರ, ದಾನ ಇಲ್ಲ ಧರ್ಮ ಇಲ್ಲ, ಅದು ಹುಡುಗಾಕ್ ಬಂದಿರ್ತೈತಿ ಅಂತ. ಅದು ಏನ್ ಇಲ್ಲಿ ಇಟ್ಟಿನೋ, ಏನ್ ಅಲ್ಲಿ ಇಟ್ಟಿನೋ, ಅಲ್ಲಿ ಇಟ್ಟಿನೋ, ಇಲ್ಲಿ ಇಟ್ಟು ಒಂದ್ ಕಡೆಯಿಂದ ಪಡ ಹತ್ತತೈತಿ, ಅದು ನಟ್ಟು ಕಡಿತೈತಿ. ಕೆರೆದು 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 ಹಾಕ್ತಾವಂತ ಹೆಗ್ಗಣ. ಹೆಗ್ಗಣಾಗಿ ಹುಟ್ಟುದು ನಾವ, ಕಾಪಿಯಾಗಿ ಹುಟ್ಟುದು ನಾವ, ಏನೋ ಹಲ್ಲಿಯಾಗಿ ಹುಟ್ಟುದು ನಾವ, ಕ್ರಿಮಿ ಕೀಟ ಹಾವು ಚೇಳು ಹಂದಿ ನರಿ ನಾಯಿ ಎಲ್ಲ ಹುಟ್ಟಿದೀವಿ. ಕೊನೆಗೆ ಮಾನವ ಜನ್ಮ ಬಂದದ. ಇದನ್ನ ಹಾನಿ ಮಾಡಲಿ ಬೇಡ ಹುಚ್ಚಪ್ಪ ಹುಚ್ಚ ಅಂತ ಹೇಳ್ಯಾರ ಅವ್ರು. ಶಾಣ್ಯರಂತ ಯಾರು ಹೇಳಿಲ್ಲ, ಹುಚ್ಚರು ನೀವು ಅಂತ ಹೇಳ್ಯಾರ. ವರ್ಷದಾಗ ಮೂರು ದಿವಸ ಇಲ್ಲಿ ಜ್ಞಾನ ದಾಸೋಹ ನಡೀತೈತಿ. ನಿಮ್ಗೇನಾಗಿದೆ? ನಿಮ್ಗೇನಾಗಿದೆ? ಮನೆ ಬಿಟ್ಟು ಬರಕ್ ಒಂದ್ ತಾಸು. ಅದಕ್ಕೆ ಬೈದಾರ ಅವರು, ತತ್ವಜ್ಞಾನಿಗಳು ಬೈದಾರ. ಯಾರ ಹೊಲ ಯಾರ ಮಣಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮಣಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಎಲ್ಲ ಬಿಟ್ಟು ಒಂದಿನ ಹೋಗ್ತೀನಿ ಅನ್ನೋದು ಮರೆತು ಬಿಟ್ಟಿವಿ ನಾವು. ಗಟ್ಟಿಯಾಗಿ ಕೂತಿ ಊಟ ಪಡ್ಕೊಂಡು ಮನ್ಯಾಗ ಮಕ್ಕಳು ಮರಿ ಬಂದು ಬಾಂಧವರು ನಂಬಿಕೊಂಡು, ಮನಿ ನಂಬಿಕೊಂಡು, ಬಾಳೆ ನಂಬಿಕೊಂಡು ಎಲ್ಲರೂ ಹೊರ ಆದಲ್ಲೇನ ಸೆಟದ್ ಹೋಗ್ತಾನ. ಏನೋ ಕಾಶ್ಮೀರ ನೋಡಕ್ ಹೋಗುದು, ಆ ಕಾಶಿ ನೋಡಕ್ ಹೋಗುದು, ಅಲ್ಲಿ ಹೋಗಿ ಯಾರ ಕೈಯಾಗ ಸಿಕ್ಕ ಹಾಕೊಂಡು ಒದ್ದಾಡಿ ಸೆಟದ್ ಹೋಗೋದು ಅಲ್ಲೇ. ಉಗ್ರಗಾಮಿಗಳು ಹೊಡಿಲಿಲ್ಲ ಮೊನ್ನೆ ಕಾಶ್ಮೀರ ನೋಡಕ್ ಹೋದವ್ರಿಗೆ. ಹಿಂದೂಗಳ ನೀವು ಅನ್ನೋದು ಹೊಡೆಯುದು ಏನು? ಇಂತಲ್ಲಿ ಬರ್ತಾರೇನು ನೋಡಾಕ? ಮಹಾತ್ಮರು ನೋಡಾಕ, ಪ್ರವಚನ ಕೇಳಕ್ ಬರ್ತೀರ? ಅಲ್ಲಿ ಹೋಗ್ರಿ ಬುತ್ತಿ ಕಟ್ಕೊಂಡು ಸಹಾಯಕ್ಕೆ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ನೀ ಹೋಗುವುದು ಗೊತ್ತೇ ಇಲ್ಲ. ಒದಗಿ ಬಂತು ಮರಣದ ಕಾಲ, ನೀ ಹೋದ ಮೇಲೆ ಇದು ಯಾರ ಪಾಲ? ಯಾರ ಫಲ ಯಾರ ಮಣಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ಏನು ಎಷ್ಟು ಚಂದ ಹೇಳಿದಾರೆ ತತ್ವಗಳನ್ನ. ತಿಳ್ಕೊಳ್ಳೋದು ಗೊತ್ತಿಲ್ಲ ನಮಗೆ, ನಡೆಯೋದು ಗೊತ್ತಿಲ್ಲ. ಎಂತೆಂತ ಮಹಾತ್ಮರು ಬಂದಾರ ನೋಡ್ರಿ, ಎಲ್ಲೆಲ್ಲಿಂದ ಬಂದಾರ ನೋಡ್ರಿ. ಅವ್ರು ನೋಡಾಕ ನೀವು ಎಷ್ಟು ಮಂದಿ ಬಂದಿರಿ ನೋಡಿ ಪ್ರವಚನ ಕೇಳಾಕ. ಮೊದಲು ಟೈಮ್ ನೋಡ್ತೀರಿ, ಟೈಮ್ ಟೈಮ್ ಆಯ್ತು, ಹಾ ಏನ್ ಮಾಡ್ಯಾರ ನೋಡ್ಬೇಕು ಮೊದಲ ಕಡೆ. ದೇವ್ರ ಕಡೆ ಕೈ ಹೊಟ್ಟಿ ಕಡೆ ಹೋಗಿ ಕಷ್ಟ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ.
ಇಂಥದಕ್ಕೆ ಮಾತ್ರ ಕರಿಬೇಡ್ರಿ ನಮ್ಮನ್ನ. ಏನಾರು ಮಾಡಿ ಇಟ್ಟಿದ್ರ ಹೇಳ್ರಿ. ಟೈಮ್ ಇದ್ರೆ ಕಟ್ಟ ಕರೆಕ್ಟ್ ಟೈಮ್ ಬರ್ತೀವಿ ಒಂಬತ್ತರ ಮೇಲೆ. ಇಲ್ಲಿ ಏಳಕ್ಕೆ ಶುರು ಆಗಿತ್ತಂದ್ರೆ ಇವ್ರು ಒಂಬತ್ತರ ಮೇಲೆ ಬರೋದು ಪ್ರವಚನ. ಯಾರದಾರೆ? ಒಬ್ಬರು ಅದಾರೆ, ಮಾತ್ರ ಬಂದು ಕೂತಾರೆ ವೇದಿಕೆ ಮೇಲೆ, ಒಬ್ರು ಇಲ್ಲಿ ಮುಂದೆ. ಇಂಥ ಅಸಹ್ಯತನ ಮಾಡಬೇಡ್ರಿ, ಇದು ಸತ್ಸಂಗ ಅನ್ಕೊಳ್ಳೋದಿಲ್ಲ. ಮಠ ಎಲ್ಲ ತಿಪ್ಪಿಗೇರಿ ಮಾಡಿದಿರಿ. ಆ ಒಬ್ಬರನ್ನು ಸ್ವಚ್ಛ ಮಾಡಿದ್ರಿ, ಒಬ್ಬರು ಚಂದ ಇಟ್ಕೊಂಡ್ರಿ, ಮಠನ ಚಂದಾಗಿ ಪೂಜೆ ಮಾಡ್ತೀರಾ? ಆ ಬರೇ ದುಡ್ಡು ಗಳಿಸ್ತೀರಿ, ದುಡಿತೀರಿ, ನಾಳೆ ಹಿಂದೆ ಬರ್ತೈತೆ ಅದು ಗಂಟು. ಶರಣರು ಭಕ್ತಿ ಮಾಡಿದ್ರು, ಶರಣರು ಸಂಸಾರ ಸಂಸಾರ ಮಾಡಿಕೊಂಡಿದ್ದಾರೆ. ನೀವು ಸಂಸಾರದ ಮಾಡಿಕೊಂಡಿರಿ, ದುಃಖಮಯವಾದ ಸಂಸಾರ. ಅದು ಶರಣರ ಒಂದು ಸಂಸಾರ ಹೆಂಗಿತ್ತು ಅಂದ್ರೆ ಉಪಾಧಿಯನ್ನ ಕಳ್ಕೊಂಡದ್ದದು, ನಿರುಪಾಧಿಯಿಂದ ಸಂಸಾರ ಮಾಡಿದ್ದು. ನೀವು ಉಪಾಧಿಯನ್ನ ಮೈ ಮೇಲೆ ಹಾಕೊಂಡು ಹೇಳಕ್ ಬರದಂಗ ಮಾಡಿಕೊಂಡದ್ದು ನಿಮ್ಮ ಸಂಸಾರ. ಸೌಡಿನೇ ಇಲ್ಲ, ಸೌಡಿ ಇಲ್ಲ ಸಾವುಕಾರ ನೀವೆಲ್ಲ ಏನ್ ಮಾಡೋದು ತಗೊಂಡು? ಉಪದೇಶ ತಗೊಳ್ತೀರಿ, ಮೈ ತುಂಬ ಗಂಧ ಹಚ್ಕೊಳ್ತೀರಿ, ಬುದ್ಧಿ ಹಚ್ಕೊಳ್ತೀರಿ, ಲಿಂಗ ಕಟ್ಕೊಂಡ್ರಿ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಉಣಿಸದ ಗೋವಿಗೆ ಉಣ್ಣದ ಕರುವನ್ನು ಬಿಟ್ಟಂತೆ ಕೂಡಲ ಸಂಗಮ ದೇವ. ಅವರು ಬಸವಣ್ಣ ಶರಣರೇ ಹೇಳಿದ್ದು, ಬಸವಣ್ಣವರು ಹೇಳಿದ ತತ್ವ. ಬಸವ ಜಯಂತಿ ಮಾಡ್ತೀರಿ ನೀವು ವರ್ಷ, ಹೀಗೇನೆ ಮಾಡೋದು? ಎಷ್ಟು ದುಡ್ಡು ಕೊಟ್ಟಾರ ನೋಡಿ, ನೀವು ಕೊಟ್ಟ ದುಡ್ಡು ಎಲ್ಲ ಸಾರ್ಥಕ ಆಗೈತಿ. ಗುಡ್ಡದಷ್ಟು ಕಾಯಿಪಲ್ಯ ತಂದು ಹಾಕ್ಯಾರ, ಗುಡ್ಡದಷ್ಟು ರೇಷನ್ ತಂದು ಹಾಕ್ಯಾರ ನಿಮಗೋಸ್ಕರ. ನೀವು ಕೊಟ್ಟದ್ದು ನಿಮಗೆ ಅರ್ಪಿತ ಸ್ವಾಹ. ದೇವ್ರ ಕಡೆ ಕೈ, ಹೊಟ್ಟೆ ಕಡೆ ಕೊಯ್. ನಮ್ಮ ಹೊಟ್ಟಿನ ತುಂಬಿಸ್ತಾರೆ ನೀವು ಕೊಟ್ಟದ್ದನ್ನು ತಗೊಂಡು. ಏ ನಾನು ಕೊಟ್ಟಿನಲ್ಲ ಅನ್ನೋದು ಬಿಟ್ಟು ಬಿಡೋದು ಸೊಕ್ಕ. ಇಷ್ಟೆಲ್ಲ ಪೆಂಡಲ್ ಹಾಕ್ಸಾಕ, ಇಷ್ಟೆಲ್ಲ ನಿಂತು ಮಾಡೋರು ಯಾರು? ಕಸ ಗುಡಿಸೋರು, ಕಡ್ಡಿ ಗುಡಿಸೋರು ಯಾರು? ಇಲ್ಲೆಲ್ಲ ಏನೈತಿ ಏನಿಲ್ಲ ಅಂತ ಕೇಳೋರು ಯಾರು? ಮಹಾತ್ಮರನ್ನ ವಿಚಾರ ಮಾಡ್ತೀರಾ? ಎಲ್ಲಿ ಉಳ್ಕೊಂಡಾರ, ಏನು ವ್ಯವಸ್ಥೆ ಇದೆ ಅವ್ರಿಗೆ, ಹೇಗಿದೆ ಅಂತ ವಿಚಾರ ಮಾಡ್ತೀರಾ ನೀವು? ತಾಂಡದ ಭಕ್ತರು ವರ್ಷ ಬರ್ತೀವಿ, ನೋಡ್ತೀವಿ ನಾವು. ಬಹಳ ಬಿರುಸಾಗ್ತಾವ ನಮ್ಮ ಮಾತು, ಬಹಳ ನೀವು ತಿಳ್ಕೋಬೇಕು. ಇದನ್ನ ಇದನ್ನ ಇಂಥ ಒಂದು ಸಮಯ ಕಳ್ಕೊಂಡ್ರಿ ಅಂದ್ರ ನಿಮಗೆ ಇಂಥ ಈ ಜನ್ಮ ಮುಂದಿನ ಜನ್ಮ ಬರೋದಿಲ್ಲ, ಮಾನವ ಜನ್ಮ ಬರೋದೇ ಇಲ್ಲ. ಯಾವ ಜನ್ಮ ಬರ್ತೈತೆ, ಯಾವ ಬರ್ತೈತೆ, ಏನ್ ಬರ್ತೈತೆ ಹೇಳಕ್ಕಾಗಲ್ಲ. ಏನು ಹ್ಯಾಕಿನ ಆಗಿ ಹುಡ್ತೀವೋ, ಏನು ಇಲಿಯಾಗಿ ಹುಡ್ತೀವೋ, ಏನೋ ಹಾವು ಚೇಳಾಗಿ ಹುಡ್ತೀವೋ, ಏನ್ ತ್ವಾಳಾಗಿ ಹುಡ್ತೀವೋ ಈಗ ಗೊತ್ತಿಲ್ಲ. ಅದಕ್ಕೋಸ್ಕರ ಸಮಯದ ಅಭಾವ ಆಗಿದ್ರಿಂದ ಗುರುಗಳು ನಮಗೆ ಬಿಟ್ಕೊಟ್ಟಿದ್ದಾರೆ. ನಾವು ಇದನ್ನ ಬೆಳೆಸ್ಕೊಂಡು ಹೋಗೋದು ಬೇಡ. ಭಕ್ತಿ ಮಾರ್ಗದಲ್ಲಿ ಬರ್ರಿ, ಭಕ್ತಿ ಮಾರ್ಗ ಬಿಟ್ಟು ಸೊಕ್ಕಿನ ಮಾರ್ಗದಲ್ಲಿ ಹೋಗ್ಬೇಡ್ರಿ, ನಿಮ್ಮ ಅಹಂಕಾರದಲ್ಲಿ ಹೋಗ್ಬೇಡ್ರಿ. ನಾವು ಬಂದಾಗ ಒಮ್ಮೆ ನೋಡ್ತೀವಿ, ಮೂರ್ನಾಲ್ಕು ದಿವಸ ಎಲ್ಲೆಲ್ಲ ಬೀಳ್ತೀವಿ, ಎಲ್ಲೆಲ್ಲ ಹೇಳ್ತೀವಿ. ಆ ಅವರ ಒಮ್ಮೆ ನಮಗೆ ಉಪ್ಪಿಟ್ಟು ಮಾಡಿ ಹಾಕ್ತಾರೆ, ಚಾ ಮಾಡಿ ಹೋಗಿಸ್ತಾರ. ಆ ನೀವು ಎಲ್ಲೆದ್ರಿ ಭಕ್ತರು, ಎಲ್ಲೆದ್ರಿ? ತಾಂಡಾದಾಗ, ತಾಂಡಾದ ಊರಾಗ ಐತಿ ಮಠ ಐತಿ, ಮತ್ತೆ ಅಡವ್ಯಾಗಿಲ್ಲ. ಏನು ಶಬರಿ ಮುಗಿದಾಗ ಎಲ್ಲೆಲ್ಲ ಊರುಗಳು ಗಾಡಿ ಮಾಡಿ ಮಾಡ್ಕೊಂಡು, ಟ್ರಾಕ್ಟರ್ ಮಾಡಿ ಮಾಡ್ಕೊಂಡು ಆ, ವೇದಾಂತ ಕೇಳಕ್ ಬರ್ತಿದ್ರು, ಮಹಾತ್ಮರ ದರ್ಶನ ಬರ್ತಿದ್ರಲ್ಲಿ. ಗಾಡಿ ಟ್ರಾಕ್ಟರ್ ತುಂಬಿ ತುಂಬಿ ಬರ್ತಿದ್ರು ದಿನಕ್ಕೆ.